Wind mills ಹೇಗೆ ಕೆಲಸ ಮಾಡುತ್ತವೆ? ವಿಂಡ್ ಮಿಲ್ಸ್ ನೋಡೋದಕ್ಕೆ ಫ್ಯಾನ್ ರೀತಿಯಲ್ಲಿ ಇರುತ್ತೆ. ಇದು ಗಾಳಿಯಿಂದ ತಿರುಗುತ್ತದೆ. ಗಾಳಿಯಿಂದ ತಿರುಗಿ ಉತ್ಪತ್ತಿಯಾಗುವ ಕರೆಂಟ್ನ ಪವನ ಶಕ್ತಿ ಅನ್ನುತ್ತಾರೆ. ಇಂಗ್ಲಿಷ್ನಲ್ಲಿ wind energy ಅಂತ ಕರೆಯುತ್ತಾರೆ. ಈ ವಿಂಡ್ ಮಿಲ್ಸ್ ವಿಂಡ್ ಟರ್ಬೈನ್ಸ್ ಅಂತ ಕೂಡ ಕರೆಯುತ್ತಾರೆ. ಇವನ್ನ ಎತ್ತರವಾದ ಪ್ರದೇಶ ಅಂದರೆ ಗುಡ್ಡದ ಮೇಲೆ ಮತ್ತೆ ಜಾಸ್ತಿ ಗಾಳಿ ಬೀಸುವ ಪ್ರದೇಶದಲ್ಲಿ ಈ ವಿಂಡ್ ಮಿಲ್ಸ್ ನ ಅಳವಡಿಸುತ್ತಾರೆ. wind mill ಟವರ್ ನೋಡೋದಕ್ಕೆ ಒಂದು ದೊಡ್ಡ ಪೋಲ್ ತರ ಕಾಣುತ್ತೆ. ಈ pole two hundred to three hundred feets height ಇರುತ್ತೆ. ಪ್ರತಿ ಟರ್ಬೈನ್ಸ್ ಕೂಡ ಮೂರು ಬ್ಲೇಡ್ಸ್ ಇರುತ್ತವೆ. ಒಂದು ಬ್ಲೇಡ್ ಅನ್ನೋದು ಹಂಡ್ರೆಡ್ ಫೀಟ್ ಇರುತ್ತೆ ಮತ್ತೆ ಅದಕ್ಕಿಂತ ಜಾಸ್ತಿ ಕೂಡ ಇರುತ್ತೆ. ಒಂದು wind mills four hundred feet ಇಲ್ಲ ಅದಕ್ಕಿಂತ ಜಾಸ್ತಿ ಹೈಟ್ ಕೂಡ ಇರುತ್ತೆ. ಈ ವಿಂಡ್ ಮಿಲ್ಸ್ ಯಾವುದೇ ರೀತಿ ಪೊಲ್ಯೂಷನ್ ಮಾಡದ ಹಾಗೆ ಇದು ವಿದ್ಯುತ್ನ ಉತ್ಪತ್ತಿ ಮಾಡುತ್ತೆ. ಸೊ ವಿಂಡ್ ಮಿಲ್ಸ್ ಇಂದ ನಮಗೆ ಆಗಲಿ ಪ್ರಕೃತಿಗೆ ಆಗಲಿ ಯಾವುದೇ ಹಾನಿ ಇಲ್ಲ. ಈ ಪವನ ಶಕ್ತಿ ಅನ್ನೋದು renewable source. ಈ ನಾನ್ renewable source ಅಂದ್ರೆ ನೀರು, ಕಲ್ಲಿದ್ದಲು, ಪೆಟ್ರೋಲ್ ಇವು ಖಾಲಿಯಾದರೆ ಭೂಮಿ ಮೇಲೆ ಕೊರತೆ ಬೀಳುತ್ತದೆ ಮತ್ತು ಇವುಗಳಿಂದ ಪರಿಸರದ ಮೇಲೆ ಹೊಡೆತ ಬೀಳುತ್ತದೆ ಮತ್ತು ಇವುಗಳಿಂದ ಪೊಲ್ಯೂಷನ್ ಕೂಡ ಆಗುತ್ತದೆ. ಈಗ ವಿಂಡ್ ಟರ್ಬೈನ್ಸ್ ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋಣ. ವಿಂಡ್ ಟರ್ಬೈನ್ಸ್ ನಲ್ಲಿ ಬಹಳಷ್ಟು ಭಾಗಗಳಿರುತ್ತವೆ. ಇಲ್ಲಿ ಎರಡು ಭಾಗಗಳು ಬಹಳಷ್ಟು ಕೆಲಸ ಮಾಡುತ್ತವೆ. ಅದೇ ಒಂದು ಬ್ಲೇಡ್ಸ್ ಮತ್ತೆ ನಾಸಲ್. ಈ ಭಾಗವನ್ನು ನಾಸಲ್ ಅನ್ನುತ್ತಾರೆ. ಇದರಲ್ಲಿ ಜನರೇಟರ್, ಗೇರ್ ಬಾಕ್ಸ್ ಮತ್ತೆ ಇದರಲ್ಲಿ ಪವರ್ ನ ಪ್ರೊಡ್ಯೂಸ್ ಮಾಡೋದಕ್ಕೆ ಬೇಕಾದ ಎಲ್ಲಾ ಭಾಗಗಳು ಇರುತ್ತವೆ. ಈ ಬ್ಲೇಡ್ ಹೇಗೆ ತಿರುಗುತ್ತದೆ ಅಂತ ತಿಳಿದುಕೊಳ್ಳೋಣ. ಈ ಬ್ಲೇಡ್ ತಿರುಗೋದಕ್ಕೆ ಮೇನ್ ಬ್ಲೇಡ್ ಶೇಪ್ಸ್. ಈ wind mill ಬ್ಲೇಡ್ಸ್ ಸ್ಟ್ರೇಟ್ ಆಗಿ ಇರುವುದಿಲ್ಲ, ಏರ್ ಫಾಯಿಲ್ ಶೇಪ್ ನಲ್ಲಿ ಇರುತ್ತವೆ. ಗಾಳಿ ಈ ಬ್ಲೇಡ್ ಇಂದ ಹೇಗೆ ಪಾಸ್ ಆಗುತ್ತದೆ ಅಂದರೆ ಮೇಲೆ ಲೋ ಪ್ರೆಷರ್, ಕೆಳಗಡೆ ಹೈ ಪ್ರೆಷರ್. ಇಲ್ಲಿ ಕೆಳಗಡೆ ಹೈ ಪ್ರೆಷರ್ ಮತ್ತೆ ಮೇಲ್ಗಡೆ ಲೋ ಪ್ರೆಷರ್ ಗಾಳಿ ಹೋಗೋದ್ರಿಂದ ಇಲ್ಲಿ ಲಿಫ್ಟ್ ಫೋರ್ಸ್ ಅನ್ನೋದು ಅಪ್ಲೈ ಆಗುತ್ತದೆ. ಲಿಫ್ಟ್ ಫೋರ್ಸ್ ಬ್ಲೇಡ್ ನ ಮೇಲೆ ಎತ್ತಿ ಬ್ಲೇಡ್ ನ ತಿರುಗುವ ಹಾಗೆ ಮಾಡುತ್ತದೆ. ಈ ಭಾಗವನ್ನು ರೂಟರ್ ಅನ್ನುತ್ತಾರೆ. ಈ ರೂಟರ್ ಗೆ ಮೂರು ಬ್ಲೇಡ್ ನ ಕನೆಕ್ಟ್ ಮಾಡಿರುತ್ತಾರೆ. ಈ ಬ್ಲೇಡ್ಸ್ ತಿರುಗಿದಾಗ ರೂಟರ್ ಕೂಡ ತಿರುಗುತ್ತದೆ. ಈ ರೂಟರ್ ನ ನಾಸಲ್ ಅಲ್ಲಿ ಇರುವ ಶಫ್ಟ್ ಗೆ ಕನೆಕ್ಟ್ ಮಾಡಿರುತ್ತಾರೆ. ಈ ಶಫ್ಟ್ ನ ಲೋ ಸ್ಪೀಡ್ ಶಫ್ಟ್ ಅನ್ನುತ್ತಾರೆ. ಇದು thirty to sixty R P M ನಲ್ಲಿ ತಿರುಗುತ್ತದೆ. ಆರ್ ಪಿ ಎಂ ಅಂದ್ರೆ ರೌಂಡ್ಸ್ ಪರ್ ಮಿನಿಟ್ಸ್. ಈ ಶೆಫ್ ಈ ಲೋ ಸ್ಪೀಡ್ ಶೆಫ್ಟ್ ನಿಮಿಷಕ್ಕೆ ತರ್ಟಿ ಟು ಸಿಕ್ಸ್ಟಿ ರೌಂಡ್ಸ್ ತಿರುಗುತ್ತದೆ. ಇದರ ಕೆಳಗಡೆ ಹೈ ಸ್ಪೀಡ್ ಶೆಫ್ಟ್ ಇರುತ್ತದೆ. ಒಂದು ಗೇರ್ ಬಾಕ್ಸ್ ಸಹಾಯದಿಂದ ಲೋ ಸ್ಪೀಡ್ ಶೆಫ್ಟ್ ಇಂದ ಹೈ ಸ್ಪೀಡ್ ಶೆಫ್ಟ್ ಗೆ ಕನೆಕ್ಟ್ ಮಾಡಿರುತ್ತಾರೆ. ಈ gear box high speed shaft rotational ಬಹಳ ಇನ್ಕ್ರೀಸ್ ಮಾಡುತ್ತದೆ. ಅಂದ್ರೆ thirty to sixty R P M ಇಂದ thousand to thousand eight hundred R P M increase ಮಾಡುತ್ತದೆ. ಜನರೇಟರ್ ಪವರ್ ನ ಪ್ರೊಡ್ಯೂಸ್ ಮಾಡೋದಕ್ಕೆ ಮಾಡ್ಬೇಕಂದ್ರೆ ಬೇಕಾಗಿರುವ ರೊಟೇಷನಲ್ ಸ್ಪೀಡ್ ಇದೆ. ಈ ಜನರೇಟರ್ ನ ಹೈ ಸ್ಪೀಡ್ ಶೆಫ್ಟ್ ಗೆ ಕನೆಕ್ಟ್ ಮಾಡಿರುತ್ತಾರೆ. ಈ ಜನರೇಟರ್ ಸಿಕ್ಸ್ಟಿ ಎ ಸಿ ಎಲೆಕ್ಟ್ರಿಸಿಟಿನ ಪ್ರೊಡ್ಯೂಸ್ ಮಾಡುತ್ತದೆ. ಪ್ರೊಡ್ಯೂಸ್ ಆಗಿರುವ ಕರೆಂಟ್ ಕನೆಕ್ಟ್ ಮಾಡಿರುವ ಕೇಬಲ್ ಸಹಾಯದಿಂದ wind mill ಸ್ಪೇಸ್ ನಲ್ಲಿ ಇರುವಂತಹ ಟ್ರಾನ್ಸ್ಫಾರ್ಮರ್ ಗೆ ಸೇರುತ್ತದೆ. ಈ ಭಾಗವನ್ನು ವಿಂಡ್ ವೇನ್ ಅನ್ನುತ್ತಾರೆ. ಇದು ಗಾಳಿ ಯಾವ ಡೈರೆಕ್ಷನ್ ಅಲ್ಲಿ ಬೀಸುತ್ತದೆ ಎಂದು ಮೆಜರ್ ಮಾಡಿ ಏರ್ ಡ್ರೈವ್ಗೆ ಇನ್ಫಾರ್ಮೇಶನ್ ಕಳಿಸುತ್ತದೆ. ಆಗ ಏರ್ ಡ್ರೈವ್ ಗಾಳಿ ಬೀಸುವ ಕಡೆಗೆ ಟರ್ಬೈನ್ ಬ್ಲೇಡ್ಸ್ ನ ರೊಟೇಟ್ ಮಾಡುತ್ತದೆ. ಈ ಭಾಗನ ಎನಿಮೋಮೀಟರ್ ಅನ್ನುತ್ತಾರೆ. ಇದು ಗಾಳಿ ಸ್ಪೀಡ್ ನ ಕ್ಯಾಲ್ಕುಲೇಟ್ ಮಾಡಿ ಕ್ಯಾಲ್ಕುಲೇಟ್ ಮಾಡಿದ ಡೇಟಾನ ನಾಸಲ್ ನಲ್ಲಿ ಇರುವ ಕಂಟ್ರೋಲರ್ ಗೆ ಕಳಿಸುತ್ತದೆ. ಈ controller eight to sixteen miles per hour ಗಾಳಿ ಬೀಸಿದಾಗ ಮಷಿನ್ ಸ್ಟಾರ್ಟ್ ಸ್ಟಾರ್ಟ್ ಆಗೋ ಹಾಗೆ, ಮತ್ತೆ fifty five miles per hour ಗಾಳಿ ಬೀಸಿದಾಗ ಮಷಿನ್ ಆಫ್ ಆಗೋ ಹಾಗೆ ಮಾಡುತ್ತದೆ. ಯಾವಾಗಾದ್ರೆ fifty five miles per hour speed ನ ದಾಟಿ ಗಾಳಿ ಬೀಸಿದಾಗ ಈ ವಿಂಡ್ ಟರ್ಬೈನ್ಸ್ ಆಪರೇಟ್ ಆಗೋದಿಲ್ಲ. ಎದಕ್ಕಂತಂದ್ರೆ ಬಲವಾದ ಗಾಳಿಯಿಂದ ಈ ಬ್ಲೇಡ್ಸ್ ಡ್ಯಾಮೇಜ್ ಆಗೋ ಚಾನ್ಸ್ ಇರುತ್ತದೆ. ಈ ಭಾಗನ ಬ್ರೇಕ್ ಅನ್ನುತ್ತಾರೆ. ಎಲೆಕ್ಟ್ರಿಸಿಟಿಗೆ ಏನನ್ನ ಪ್ರಾಬ್ಲಮ್ ಬಂದಾಗ ಈ ಬ್ರೇಕ್ ನ ಹೈ ಸ್ಪೀಡ್ ಶಿಫ್ಟ್ ಗೆ ನಿಲ್ಲಿಸುತ್ತದೆ. ಜನರೇಟರ್ ನಲ್ಲಿ ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್ ಆಗೋದನ್ನ ನಿಲ್ಲಿಸುತ್ತದೆ. ಮತ್ತೆ ಈ ಈ ಪಿಚ್ ಸಿಸ್ಟಮ್ ಕೂಡ ಬ್ಲೇಡ್ ಗಾಳಿಯಲ್ಲಿ ತಿರುಗಲಿದ್ದ ಹಾಗೆ ನಿಲ್ಲಿಸುತ್ತದೆ. ಹಾಗೆ ರೊಟೇಟರ್ ನ ಸ್ಟಾಪ್ ಮಾಡುತ್ತದೆ. Normal wind mills hundred kilowatt ಇಂದ ಕೆಲವು ಮೆಗಾವ್ಯಾಟ್ ಪವರ್ ನ ಪ್ರೊಡ್ಯೂಸ್ ಮಾಡುತ್ತದೆ. ಸಮುದ್ರದ ಹತ್ತಿರ ಹಾಕಿದ ವಿಂಡ್ ಮಿಲ್ಸ್ ಕೆಲವು ಮೆಗಾವ್ಯಾಟ್ ಇಂದ ಫೋರ್ ತೌಸಂಡ್ ಗಿಗಾವ್ಯಾಟ್ ಪವರ್ ನ ಜನರೇಟ್ ಮಾಡುತ್ತದೆ. ನಮ್ಮ ಲೆಕ್ಕದಲ್ಲಿ ಒಂದು wind mill ನೂರರಿಂದ ನೂರೈವತ್ತು ಮನೆಗಳಿಗೆ ಸರಿ ಹೋಗುವಂತಹ ಕರೆಂಟ್ ನ ಆದ್ರೆ ಪ್ರೊಡ್ಯೂಸ್ ಮಾಡುತ್ತದೆ. ಇದೆಲ್ಲ wind mill ನ ಬಗ್ಗೆ ಒಂದು ಇನ್ಫಾರ್ಮೇಟಿವ್ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದ್ರೆ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ಯಾವ್ದು ವಿಡಿಯೋ ಬೇಕಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.